ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಗಣಿಗಾರಿಕೆಗೆ ವಿರೋಧ ವ್ಯಕ್ತವಾಗಿದ್ದು, ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಸದಸ್ಯರು ತಹಶೀಲ್ದಾರ್ ಕಚೇರಿ ಮುಂದೆ ಧಿಕ್ಕಾರ ಕೂಗಿದರು.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರೈತರ ಶೋಷಣೆ, ರೈತರ ಶೋಷಣೆ, ರೈತರ ಶೋಷಣೆ.
ಚಿಲುಗನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೊಂದು ಮತ್ತು ಇತರ ಹದಿನಾಲ್ಕು ಸ್ಥಳಗಳಲ್ಲಿ ಗಣಿಗಾರಿಕೆಯಿಂದ ಪ್ರಮುಖ ತೊಂದರೆಗಳಾಗಿ ವಾತಾವರಣ ದೋಷ, ಪ್ರಾಣಿ ಸಂಕುಲಕ್ಕೆ ಹಾನಿ, ಮಾನವ ಆರೋಗ್ಯಕ್ಕೆ ಅಪಾಯ, ಮಕ್ಕಳ ಬೆಳವಣಿಗೆಯ ಮೇಲೆ ದುಷ್ಪರಿಣಾಮವಾಗುತ್ತದೆ ಎಂದು ರೈತರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗಮನಹರಿಸಿ ಗಣಿಗಾರಿಕೆಯನ್ನ ತಡೆಯಬೇಕು ಎಂದು ಒತ್ತಾಯಿಸಿದರು.
ಮನವಿಯನ್ನು ಮಾಡ್ತಾ ಬಂದಿದ್ದಾರೆ. ಕೂಡಲೇ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು. ಗಣಿಗಾರಿಕೆಯಿಂದ ಬಹಳ ತೊಂದರೆ ಆಗ್ತಾ ಇದೆ, ಕೃಷಿ ಚಟುವಟಿಕೆಗೆ ತೊಂದರೆ ಆಗ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತೇಳಿ ಬಹಳ ಸರಿ ಮನವಿ ಮಾಡಿದ್ದಾರೆ. ಯಾಕೋ ಜಿಲ್ಲಾಡಳಿತ ಸರ್ಕಾರ ಬಹಳ ಒಂದು ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡ್ತಾ ಇದೆ. ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೊರಟಗೆರೆ ತಾಲೂಕಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನು ಕೊಡೋದಿಲ್ಲ ಅಂತೇಳಿ ಈಗಾಗಲೇ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಇವತ್ತು ಜಿಲ್ಲೆನಲ್ಲಿ ತುರುವೇಕೆರೆ ತಾಲೂಕಲ್ಲಿ ಇದೇ ಥರ ಒಂದು ಗಣಿಗಾರಿಕೆ ನಡೀತಾ ಇದೆ. ಕೋಳ್ಘಟ್ಟ ಅನ್ನೋಂಥ ಗ್ರಾಮದಲ್ಲಿ ಕಳೆದ ಎರಡು ವರ್ಷಗಳಿಂದಲೂ ಚಳ ರೈತರು ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆ ಈಗ ಸಿರಾ ತಾಲೂಕಲ್ಲೂ ಸಹ ಗಣಿಗಾರಿಕೆ ನಡೀತಾ ಇದೆ. ಯಾವುದೇ ಮಾನದಂಡ ಇಲ್ಲ, ಯಾವಾಗ ಅಂದ್ರೆ ಅವಾಗ ತುಂಬ್ಕೊಂಡು ಹೋಗ್ತಾರೆ. ಪೂರ್ತಿ ಏನು ಸರ್ಕಾರಿ ನಿಯಮಗಳನ್ನು ಉಲ್ಲೇ ಉಲ್ಲಂಘನೆ ಮಾಡಿ ಭಾಳ ಭಾರವಾದಂಥ ಅಧಿಕವಾದಂಥ ಲೋಡನ್ನು ತಗೊಂಡೋಗಿ ರೋಡಲ್ಲಿ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಮತ್ತು ಏನು ಟಾರ್ಪಲ್ ಮುಚ್ಚಿ ತಗೊಂಡೋಗ್ಬೇಕು ಅಂತ ಗೈಡ್ಲೈನ್ಸ್ ಇದೆ, ಅದು ಸಹ ಅವರು ಉಲ್ಲಂಘನೆ ಮಾಡ್ತಾರೆ. ಹಾಗಾಗಿ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರಕ್ಕೆ ಒಂದು ಆದಾಯ ತರಬೇಕು ಮತ್ತು ಅವರು ಖಜಾನೆನ ತುಂಬ್ಕೋಬೇಕು ಅಂತೇಳಿ ಗಣಿಗಾರಿಕೆ ಮಾಡೋಂಥ ಜನರು ಇವತ್ತು ವಾಣಿಜ್ಯೋದ್ಯಮಿಗಳು ಇವತ್ತು ಮುಂದೆ ಮುದುಗಾಲಲ್ಲಿ ಬಂದು ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ಈ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು. ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ಸಮಸ್ಯೆ ಇದೆ ಅಂತೇಳಿ ರೈತರು ಸಾರ್ವಜನಿಕರು ಕೇಳ್ತಾರೆ. ಆ ಭಾಗದಲ್ಲಿ ಗಣಿಗಾರಿಕೆಯನ್ನು ನಿಲ್ಲಿಸಿ ನಿಲ್ಲಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಹಳ್ಳಿಗಾಡಿನ ಒಂದು ಪ್ರಾಕೃತಿಕ ಅಸಮತೋಲನವನ್ನು ಉಂಟಾಗೋದನ್ನು ತಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ.
ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿರ್ಲಕ್ಷ್ಯ ತೋರುತ್ತಿದ್ದರೆ, ಈ ಗಣಿಗಾರಿಕೆ ಸ್ಥಗಿತಗೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಏನು ಇವತ್ತು ಕೊರಟಗೆರೆ ತಾಲೂಕು ಒಂದು ಬಳ್ಳಾರಿ ಆಗಕ್ಕೆ ಇವತ್ತು ತಾಲೂಕು ಅಧಿಕಾರಿಗಳು ಮಾಡಕ್ಕೆ ಹೊರಟವ್ರೆ. ಏನಪ್ಪ ಅಂದರೆ ಗಣಿಗಾರಿಕೆ ಗಣಿಗಾರಿಕೆನ ಎರಡು ಸಾವಿರದ ಹದಿನಾರರಿಂದಲೂ ಸಹ ಈ ಕೊರಟಗೆರೆ ತಾಲೂಕಿನ ಇವತ್ತು ಮಾರಾಟಕ್ಕಿಟ್ಟವ್ರು ಇವತ್ತು ತಾಲೂಕು ಅಧಿಕಾರಿಗಳು. ಏನು ಈ ಬಿಕ್ಕೆಗುಟ್ಟೆ ಇರ್ಬೋದು, ಬುಕ್ಕಾಪಟ್ಟಣ ಇರ್ಬೋದು, ಗೌರಿಕಲ್ ಇರ್ಬೋದು, ಈ ಚನ್ನರಾಯನದುರ್ಗ ಹೋಬಳಿ ಆಯಿತು, ಈಗ ಕೊರಟಗೆರೆ ಕಸಬಾಕ್ಕೆ ಕಾಲಿಟ್ಟವ್ರೆ ಗಣಿಗಾರಿಕೆಯರು. ಏನಿವತ್ತು ಚೀಲ್ಗಾನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೊಂದರಿಗೆ ಇಲ್ಲಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಯಾರೋ ಒಬ್ಬ ತಹಸೀಲ್ದಾರ್ ಒಂದು ಮಾಡಿರೋ ತಪ್ಪಿಗೆ ಇವತ್ತು ಹದಿನಾಲ್ಕರಲ್ಲಿ ಅವತ್ತು ಇವತ್ತಿನ ರೈತರು ಇವತ್ತಲ್ಲಿ ಕಷ್ಟನ ಅನುಭವಿಸಕ್ಕಂಥ ತಂದೊಡ್ಡವ್ರೆ.
ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕು.
ಏಕಪ್ಪ ಅಂದರೆ ಇವತ್ತು ಅವತ್ತು ಯಾರೋ ಹದಿನಾಲ್ಕು ಜನಕ್ಕೆ ಲೈಸೆನ್ಸ್ ಕೊಡೋದಕ್ಕೆ ಇವತ್ತು ಅವತ್ತಿನ ತಹಸೀಲ್ದಾರು ಆರ್ಡ್ರ್ ಮಾಡೋಗವ್ರೆ. ಆದರೆ ಇಲ್ಲಿವರೆಗೂ ಅದನ್ನು ಕ್ಯಾನ್ಸಲ್ ಮಾಡಿಲ್ಲ ನಮ್ಮ ತಾಲೂಕು ಅಧಿಕಾರಿಗಳು. ಯಾಕೆ ಅದನ್ನು ಕಂಟಿನ್ಯೂ ಮಾಡ್ಕೊ ಬರ್ತಾವ್ರೆ, ಡಿಸ್ಕಂಟಿನ್ಯೂ ಮಾಡಿಲ್ಲ. ಈಗ ಶಿರಾ ತಾಲೂಕಿನಲ್ಲಿ ಇದೇ ಇಲ್ಲಿ ಹಾಕೊಂಡಿರತಕ್ಕಂಥ ಅರ್ಜಿದಾರರಿಗೆ ಅಲ್ಲಿ ಲೈಸೆನ್ಸ್ ರದ್ದು ಮಾಡೋವ್ರೆ. ಅಲ್ಲಿ ರದ್ದಾಗಿದ್ದಕ್ಕೆ ಅವರು ಬಂದು ಇವತ್ತು ಇಲ್ಲಿ ಪ್ರಭಾವಗಳು ಬೀರಿ ಈಗ ಏನು ಚಿಲ್ಗನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಅವರೇ ಈಗ ಇವರು ಹೊರಟವ್ರೆ ತಾಲೂಕು ಅಧಿಕಾರಿಗಳು. ನಾವು ಬೇಡ ಅಂತ ನಮ್ಮ ಇದಿದ್ರೆ, ನಮ್ಮ ರೈತರು ಕೂಗಿದ್ರೆ ಇವರ ತರಾತುರಿಯಲ್ಲಿ ಇವತ್ತು ಸರ್ವೆ ಮಾಡಿ ಅವ್ರಿಗೆ D G P S, drone survey, ಲೇ ಮ್ಯಾನ್ಯುಯಲ್ ಸರ್ವೆ ಮಾಡೋಕೆ ಹೊರಟವ್ರೆ. ನಾವು ಬೇಡ ಅಂತ ನಾವು ವಿರೋಧಿಸ್ತಾ ಇದ್ದೀವಿ. ಅದಕ್ಕೇನು ನಿನ್ನೆನೂ ಸಹ ಬಂದಿದ್ರು ತಹಸೀಲ್ದಾರರು. ನಾವು ಅವ್ರನ್ನೆಲ್ಲ ಬೇಡ ಸರ್, ನಮಗೆ ಮಾನ್ಯ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆ ಉಸ್ತುವಾರಿ ಸಚಿವರು, ಈ ಈ ಕ್ಷೇ ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರೇ ಇದ್ದಾರೆ ಪರಮೇಶ್ವರ್ ಸಾಹೇಬರು.
ಹೋಮ್ ಮಿನಿಸ್ಟ್ರು ಶ್ರೀನಿವಾಸ
ಅವರಾದರೂ ಸಹ ಇವತ್ತು ಅಧಿಕಾರಿಗಳು ಹೇಳ್ಬೋದಾಗಿತ್ತು, ರೈತರು ವಿರೋಧ ಐತೆ, ರೈತರು ವಿರೋಧ ವಿರೋಧದ ಮಧ್ಯೆ ನೀವು ಅಲ್ಲಿ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಡ್ರಿ, ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಸರ್ವೆ ಮಾಡಬೇಡ್ರಿ ಅಂತ ಹೇಳಿ. ಆದರೆ ಯಾಕೋ ಮಾನ್ಯ ಸಚಿವ ಗೃಹ ಮಂತ್ರಿಗಳು ಅವರು ಗಮನ ಗಮನ ಹರಿಸ್ತಾ ಇಲ್ಲ.
ಅವರು ಅವರು ಗಮನ ಹರಿಸ್ತಾ ಇಲ್ಲ.
ಈಗ ನಾವು ಕೇಳ್ಕೊಳ್ಳೋದೇನಿಷ್ಟೇ, ಇವತ್ತು ಅಲ್ಲಿ ಸಾಯ ಬದಲು ರೈತರು ಧೂಳು ಕುಡ್ದು ಇಲ್ಲೇ ಸತ್ತು ಬಿಡೋಣ ತಾಲೂಕು ಆಫೀಸ್ ಮುಂದೆ ಅಂತ ಅವ್ರು ಏನು ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಬಂದವ್ರೆ. ಇವತ್ತಿಲ್ಲಿ ಐವತ್ತು ಜನ ಇರ್ಬೋದು, ನಾಳೆ ಐನೂರು ಜನ ಆಗ್ಬೋದು. ಏನೇ ಒಂದು ಯಾವುದೋ ಒಂದು ದೇವ್ರ ಕಾರ್ಯ ಇರೋದ್ರಿಂದ ಇವತ್ತು ಕಡಿಮೆ ಜನ ಅವರೇ ಅಂತ ಭಾವಿಸಬಾರ್ದು ತಾಲೂಕು ಅಧಿಕಾರಿಗಳು. ನಾಳೆ ಐನೂರು ಜನ ಆಗ್ಬೋದು ಇದು. ಈಗ ಏನು ತಾಲೂಕಿನಾಗ ನೀವು ಗಣಿಗಾರಿಕೆ ನಡೀತಾ ಐತೆ, ಈಗ ಚನ್ನರಾಯನದುರ್ಗ ಹೋಬಳಿ ಸ್ಟಾರ್ಟ್ ಆಗೈತೆ, ಕಸ್ಬಾ ಹೋಬಳಿಯಲ್ಲಿ ನಿಲ್ಲಬೇಕು. ನಿಲ್ಲದಿದ್ರೆ ಮಾನ್ಯ ಶಾಸಕರೇ, ಗೃಹ ಮಂತ್ರಿಗಳೇ, ಇದು ನಿಮಗೆ ಈ ಕ್ಷೇತ್ರ ಜನ ಮತ ಕೊಟ್ಟವ್ರೆ, ಇವ್ರು ಈ ಕ್ಷೇತ್ರ ಜನ ನಿಮಗೆ
ಅಲ್ಲ, ಇದೊಂದು ಪಾಠ ಆಗ್ತೈತೆ ಅವ್ರಿಗೆ.
ಮಾತಾಡ್ಬೇಡ್ರಿ ಹಿಂದೆ.
ಮತ ಕೊಟ್ಟವ್ರೆ, ನಿಮ್ಗೆ ಅಧಿಕಾರ ಕೊಟ್ಟವ್ರೆ. ಈ ಕ್ಷೇತ್ರದ ಜನ ಜಲ ಏನಿವತ್ತು ನೆಲನ ಉಳಿಸ್ತಕ್ಕಂಥ ಕಾರ್ಯ ಕೆಲಸ ನೀವು ತುರ್ತಾಗಿ ಮಾಡಬೇಕಿದು. ಇವತ್ತೇನೋ ರೈತರು ಮನೆ ಮಠ ಬಿಟ್ಟು ಬಂದು ತಾಲೂಕು ಆಫೀಸ್ ಮುಂದೆ ಕುಂತಿರೋದು ಸುಮ್ಮನೆ ಅಲ್ಲ, ಹುಡುಗಾಟಿಗೆ ಹುಡುಗಾಟಿಗೆ ಬಂದು ಕುಂತಿಲ್ಲ.